ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಸಹಯೋಗದೊಂದಿಗೆ ಜೂನ್ 15, 16ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ದಕ್ಷಿಣ ಭಾರತ ಉತ್ಸವವನ್ನು ಹಮ್ಮಿಕೊಂಡಿದೆ ಎಂದು ಕೈಗಾರಿಕಾ ಮಹಾಸಂಸ್ಥೆ ಹಿರಿಯ ಉಪಾಧ್ಯಕ್ಷ ಎಂ.ಜಿ. ಬಾಲಕೃಷ್ಣ ಉಡುಪಿಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿ ಉದ್ದೇಶಿಸಿ ಅವರು, ಈ ಕಾರ್ಯಕ್ರಮವು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಹೂಡಿಕೆಯ ಅವಕಾಶಗಳು ಮತ್ತು ಉದ್ಯೋಗ ಸೃಷ್ಟಿಗೆ ಪ್ರಾಮುಖ್ಯತೆ ನೀಡುವ ಮೂಲಕ
ಚೀಫ್ ಮಿನಿಸ್ಟರ್ ನೋಡಿದ್ವಿ ನಾವು. ಇಲ್ಲಿ ಬಂದು ಎಲ್ಲಿ ಚೀಫ್ ಮಿನಿಸ್ಟರ್ಗೆ ಬರುವಾಗ
ಈಗ ಈ ಕೋಸ್ಟಲ್ ಏರಿಯಾದಲ್ಲಿ ಇರುವಂತಹ ಐಲ್ಯಾಂಡ್ಸ್ ಏನು ಐಲ್ಯಾಂಡ್ಸ್ ಇದೆ, ಸರ್ಕಾರ ಅದನ್ನು ಸಹ ಲೀಸ್ ಬೇಸಿಸಲ್ಲಿ to develop for it may be for tourism resort ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಅದೊಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ.
ದಕ್ಷಿಣ ಭಾರತ ರಾಜ್ಯಗಳ ಪ್ರವಾಸೋದ್ಯಮ ಸಾಮರ್ಥ್ಯವನ್ನು ಪ್ರದರ್ಶಿಸುವ ಗುರಿ ಹೊಂದಿದೆ ಎಂದರು.
ಸೊ ಇದೆಲ್ಲ ಇರಬೇಕಾಗಿದ್ರೆ ಈ ಟೂರಿಸಂ ಬಗ್ಗೆ ನಾವು ಹೆಚ್ಚು ಒತ್ತು ಕೊಟ್ಟು, ಈಗ ನಮ್ಮ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಎಂಪ್ಲಾಯ್ಮೆಂಟ್ ಏನಿದೆ ಅದು ಅಗ್ರಿಕಲ್ಚರ್ ಬಿಸ್ನೆಸ್ ಇದ್ದರೆ ಲಾರ್ಜೆಸ್ಟ್ ಎಂಪ್ಲಾಯ್ಮೆಂಟ್ ಕೊಡ್ತಾ ಇರುವಂಥದ್ದು. ಅದರ ನಂತರ industry, small scale mass MSME industries ಅವರು ಕೊಡ್ತಾರೆ. ಆದರೆ ಟೂರಿಸಂ ಇದಕ್ಕೆ ಒತ್ತು ಕೊಟ್ಟು ಬಿಸ್ನೆಸ್ ಮಾಡಿದ್ರೆ ಇದು may be largest employment generation business ಆಗುತ್ತೆ. ನಂತರ not only for tourism, indirect ಮತ್ತು ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಬಿಸ್ನೆಸ್ ಎರಡು ಸಹ ಬೆಳೆಯುತ್ತೆ. ಇದನ್ನು ಹಮ್ಮಿಕೊಂಡಿದ್ದೀವಿ.
ಬಳಿಕ ದೂರದರ್ಶನದೊಂದಿಗೆ ಎಂಜಿ ಬಾಲಕೃಷ್ಣ, ಜೂನ್ 15 ಮತ್ತು 16ರಂದು ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಪ್ರವಾಸೋದ್ಯಮದ ಅಭಿವೃದ್ಧಿಯ ಕುರಿತು ಚರ್ಚಿಸಲಾಗುವುದು.
ಇದಕ್ಕೆ ದಕ್ಷಿಣ ಭಾರತದ ಎಲ್ಲ ರಾಜ್ಯದ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ಯೂನಿಯನ್ ಮಿನಿಸ್ಟರ್ಗಳು ಪಾಲ್ಗೊಳ್ಳಲಿದ್ದಾರೆ ಮತ್ತು ಹೊರದೇಶದಿಂದಲೂ ಸಹ ಪಾಲ್ಗೊಳ್ಳಲಿದ್ದಾರೆ. ಈ ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ ಬೇರೆ ದೇಶದಿಂದ ಹೆಚ್ಚು ಜನರು ಸಹ ಬರ್ತಾ ಇದ್ದಾರೆ.
ಈ ಚರ್ಚೆಯಲ್ಲಿ ದೇಶ ವಿದೇಶದ ಅಧಿಕಾರಿಗಳು ಭಾಗಿಯಾಗಲಿದ್ದಾರೆ ಎಂದು ಹೇಳಿದರು.
ಈ ಚರ್ಚೆಯಲ್ಲಿ ಟೂರಿಸಂ ಇನ್ವೆಸ್ಟ್ಮೆಂಟ್ ಸುಮಾರು ಆಲ್ರೆಡಿ ನಮಗೆ ಈಗ 500 ಕೋಟಿ ಇನ್ವೆಸ್ಟ್ಮೆಂಟ್ ಬಂದಿದೆ. ಬಹುಶಃ 1000 ಕೋಟಿವರೆಗೂ ಬರ್ಬೋದು. ಆಲ್ರೆಡಿ ಎಕ್ಸಿಬಿಷನ್ಗೆ 70 ಸ್ಟಾಲ್ಗಳು ಸಹ ಫುಲ್ಲಾಗಿದೆ. ಹೆಚ್ಚು ಜನ ಬರಲಿಕ್ಕೆ ಇದು ಮೋಸ್ಟ್ಲಿ ಒಂದು 15,000 ರಿಂದ 20,000 ಜನ ಬರುವಂಥ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಡ್ತಾ ಇದ್ದೀವಿ. 2 ದಿವಸದ ಕಾರ್ಯಕ್ರಮ ಬೆಂಗಳೂರಿನಲ್ಲಿ.
ಬೇರೆ ಕಡೆ ಹೋದರೆ ಬೇರೆ ರೀತಿಯಲ್ಲಿ ಇರ್ತದೆ, ನಮ್ಮ ಸೈಡ್ ಬೇರೆ ರೀತಿ ಉಂಟು.
ಕರಾವಳಿ ಪ್ರವಾಸೋದ್ಯಮ ಸಂಸ್ಥೆಯ ಅಧ್ಯಕ್ಷ ಮನೋಹರ್ ಶೆಟ್ಟಿ, ರಾಜ್ಯದಲ್ಲಿನ ಪ್ರವಾಸಿ ಸ್ಥಳಗಳ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಟೆಂಪಲ್ ಟೂರಿಸಂ, ನದಿಗಳಲ್ಲಿ ಸ್ಕ್ಯೂಬಾ ಡ್ರೈವ್ ಸೇರಿದಂತೆ ಇತರೆ ವಿಷಯಗಳ ಕುರಿತು ಕಾರ್ಯಾಗಾರ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಯಾಕೆ ನಮಗೆ ರಿವರ್ಸ್ ಇರ್ಬೋದು, ನಮ್ಮಲ್ಲಿ ರಿಯಲಿ ಟೂರಿಸಂ ಮಾಡಲಿಕ್ಕೆ ಇದ್ರೆ ನಮಗೆ ಇದು ಮಾಡಬೇಕಾದ್ರೆ ಇದನ್ನು ರಿಲ್ಯಾಕ್ಸೇಷನ್ ಮಾಡಿದ್ರೆ 100% ಎಲ್ಲ ಸ್ಟಾರ್ಟ್ ಪ್ರಾಪರ್ಟೀಸ್ ತುಂಬ ಉಂಟು, ಇನ್ವೆಸ್ಟರ್ಸ್ ನಮ್ಮಲ್ಲಿ ತುಂಬ, ನಮ್ಮ ಜನ ಹೋಗಿ ಬೇರೆ ಬೇರೆ ಇದರ ದೇಶದಲ್ಲಿ ಮಾಡ್ಕೊಳ್ತಾರೆ ಅವರು. Because returns on investment is high. ನಮ್ಮಲ್ಲಿ ಇಲ್ಲಿ ಇವರಿಗೆ ಅರ್ಥ ಮಾಡಲಿಕ್ಕೆ ಕೆಲವು ವರ್ಷ ಹೋಗ್ತದೆ. ಯಾಕೆ ನಮ್ಮ ಹತ್ರ ನಾವು ಅಂದರೆ ವೆಲ್ನೆಸ್ ಬಗ್ಗೆ ನಾವು ಇದು ಮಾಡ್ಬೋದು, ಟೆಂಪಲ್ ಟೂರಿಸಮ್ ಉಂಟು, ನಮ್ಮ ಸ್ಕೂಬಾ ಡೈವಿಂಗ್ ಉಂಟು, ಬೀಚಸ್ ಉಂಟು, ರಿವರ್ಸ್ ಉಂಟು, ಬ್ಯಾಕ್ವಾಟರ್ಸ್ ಉಂಟು, ಪ್ಲಸ್ ನಮ್ಮ ಹತ್ರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಉಂಟು. ವಿ ಹ್ಯಾವಿಂಗ್ ನಮಗೆ ಇದಕ್ಕೆ ಬರಬೇಕಾದ್ರೆ ಪೋರ್ಟ್ ಉಂಟು ನಮ್ಮ ಹತ್ರ, ವಿಚ್ ಕರ್ನಾಟಕನಲ್ಲಿ ಒಂದೇ ರೀಜನ್ ನಮಗೆ ಇದು ರೀಜನ್ಗೆ ಬರ್ತದೆ, ಖಾಲಿ ಪೋರ್ಟ್ ಬರ್ತದೆ. ಪೋರ್ಟ್ನಲ್ಲಿ ಕ್ರೂಸ್ನಲ್ಲಿ ಒಂದು ಸಲ ಕ್ರೂಸ್ ಬಂದರೆ 1,500 ಜನ ತನಕ ಬರ್ಬೋದು.